ನಿಮ್ಗೆ ಇವಾಗ ಆಗಲೇ ಗೊತ್ತಿದೆ, ಅವ್ರ ಪರವ ವಕೀಲರು ಮಾತಾಡಿರೋದು ಒಂದು ಹೆಣ್ಮಗಳ ಮೇಲೆ ಏನು ಪರಿಣಾಮ ಬೀರ್ಬೋದು ಅನ್ನೋದನ್ನ. ಇದನ್ನ ನಾನು ನಿನ್ನೆನೂ ನಾನು ಸ್ಪಷ್ಟಪಡಿಸಿದ್ದೀನಿ. ಈ ಥರ ಒಂದು ಪ್ರೊಫೆಷನಲ್ ಕೆಪಾಸಿಟಿಯಲ್ಲಿ ಇಟ್ಕೊಂಡು ಒಂದು ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡೋದು it's not a right thing, and especially on a media. ಇದನ್ನ ನಾವು ಒಂದು ಅರ್ಥ ಮಾಡ್ಕೋಬೇಕಂದ್ರೆ ಇದು ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ ಆಗಿ ಬಂದಿರೋದು. ಈ ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟಲ್ಲಿ ಒಂದು ಅಲಿಗೇಷನ್ಸ್ ಮಾಡಿರೋದ್ರಲ್ಲಿ ಎಲ್ಲಾನು ಫ್ಯಾಮಿಲಿ ಕೋರ್ಟಲ್ಲಿ ಹೋಗುತ್ತೆ. ಆ ಫ್ಯಾಮಿಲಿ ಕೋರ್ಟಲ್ಲಿ there is a confidentiality that has to be maintained, which professional decorum ಅಲ್ಲೇನೇ it has been breached yesterday. And ಇದರ ಬಗ್ಗೆ ಶ್ರೀದೇವಿ ಏನು ಹೇಳಕ್ಕೆ ಆ ಸಾಧ್ಯತೆ ಇದೆ? She is in a great shock. We all should understand, ಅವಳು ಯು ಎಸ್ಗೆ ಸ್ಟಡೀಸ್ ಮಾಡೋದಕ್ಕೆ ಅಂತ ಹೋಗಿರೋದು. ಸ್ಟಡೀಸ್ ಮಾಡೋದಕ್ಕೆ ಅಂತ ಹೋಗಿರೋ ಒಂದು ಹೆಣ್ಣಿಗೆ ಈ ಥರ ಟಾರ್ಚರ್ ಕೊಡ್ತಾ ಇರೋದು is unforeseen. This is not something that is you know a natural process with any human beings.
Ma'am, ಅವ್ರಿಗೆ ಡಿವೋರ್ಸ್ ನೋಟಿಸ್ ತಲುಪಿದ್ಯಾ? ಅದಕ್ಕೆ ಅವ್ರು ಏನಾದ್ರು ರಿಪ್ಲೈ ಕೊಟ್ಟಿದ್ದಾರಾ?
ಡಿವೋರ್ಸ್ ನೋಟಿಸು ಅವಳದು ಎಕ್ಸಾಮ್ ಟೈಮಲ್ಲಿ ಇರುವಾಗ ಏಪ್ರಿಲಲ್ಲಿ ಕಳಿಸಿದ್ದಾರೆ. ಇದು ಡಿಸೆಂಬರಲ್ಲಿ ಬಂದಾಗ ಮಾತುಕತೆ ನಡೆದು ಆಮೇಲೆ ಅವಳು ಸ್ಟಡೀಸ್ ಕಂಪ್ಲೀಟ್ ಮಾಡೋದಕ್ಕೆ ಅಂತ ಯು ಎಸ್ ಹೋದಾಗ ಎಕ್ಸಾಮ್ ಟೈಮಲ್ಲಿ ಡಿವೋರ್ಸ್ ಡಿವೋರ್ಸ್ ನೋಟಿಸ್ ಕಳಿಸಿದ್ದಾರೆ. ಅದಕ್ಕೆ ಅವಳು ಸ್ವಲ್ಪ ಕಾಲಾವಕಾಶ ತಗೊಂಡು after some time when she was in a state of mind ಅದಕ್ಕೆ ನಾವು ರಿಪ್ಲೈ ಕೊಟ್ಟಿದ್ದೀವಿ. ಸೊ ಸದ್ಯಕ್ಕೆ ಅವರು ಲೀಗಲ್ ನೋಟಿಸಲ್ಲಿ ಏನು ಕೊಟ್ಟಿದ್ದಾರೋ ಅದಕ್ಕೆ ನಾವು ರೆಸ್ಪಾನ್ಸ್ ಅನ್ನೋದು ಕೊಟ್ಟಿದ್ದೀವಿ ಅವ್ರಿಗೆ. ಕೋರ್ಟಲ್ಲಿ ಇನ್ನೂ ನಮಗೆ ಕೋರ್ಟ್ ನೋಟಿಸ್ ಜಾರಿ ಆಗಿಲ್ಲ. ಇದರಲ್ಲಿ ಕೋರ್ಟಲ್ಲಿ ಪಿಟಿಷನಲ್ಲಿ ಏನು ಹಾಕಿದ್ದಾರೆ ಎಲ್ಲನೂ ನಮಗೆ ಬರೀ ಮಾಧ್ಯಮದಿಂದ ಮಾಧ್ಯಮದಿಂದ ಕಂಡು ಬಂದಿದೆ ಹೊರತು ನಮಗೆ ಪಿಟಿಷನಲ್ಲಿ ಏನಿದೆ ಅನ್ನೋದು ಇದುವರೆಗೂ ಏನೂ ಗೊತ್ತಿಲ್ಲ ನಮಗೆ.
ಈಗ ಲಾಯರ್ ಏನ್ ಹೇಳಿದಾರೋ ಅದಕ್ಕೆ ಲೀಗಲ್ ಆಗಿ ಆನ್ಸರ್ ಮಾಡಿದೀನಿ ಅಂತ ಹೇಳಿದ್ರಿ. ಸೊ ಏನ್ ಮೆನ್ಷನ್ ಮಾಡಿದೀರಾ ಅಂತ ಹೇಳಿ.
ಕರೆಕ್ಟ್. ಒಂದು ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ ಅಲ್ಲಿ ಅವರು ಲಾಯರ್ ಹೇಳಿರೋ ಪ್ರಕಾರ ಅವರು ಕ್ರುಯಲ್ಟಿ ಅನ್ನೋದನ್ನ ಅಲೆಜ್ ಮಾಡಿದ್ದಾರೆ. ಅವರು ಕೊಟ್ಟಿರೋ ಕಂಡೀಷನ್ಸ್ ಆಫ್ ಕ್ರುಯಲ್ಟಿಗೆ ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡಿದ್ದೀವಿ. ಅದಕ್ಕೆ ಏನು ಹೇಳಿದಾರೋ ಅದರದ್ದು ಪಾಯಿಂಟ್ ವೈಸಲ್ಲಿ ನಾವು ಮಾತ್ರ ಉತ್ತರ ಕೊಟ್ಟಿದ್ದೀವಿ ಸದ್ಯಕ್ಕೆ. ಇವಾಗ ಪಿಟಿಷನ್ ಕಾಪಿ ಬಂದಮೇಲೆ ನಾವು ನಮ್ಮ ವರ್ಷನ್, ನಮ್ಮ ಸೈಡ್ ಆಫ್ the story ಹೇಳಬೇಕು ಅವಾಗ. Because family ಕೋರ್ಟಲ್ಲಿ first we have to assess and analyse. As my colleague also mention, he said against she said. ಇವಾಗ ಅವರು ಹೇಳಿದ್ದಾರೆ, ಅವ್ರ ಪರವಾಗಿ ನಾವು ಏನು ಅವ್ರಿಗೆ ತಕ್ಕ ರೆಸ್ಪಾನ್ಸ್ ಕೊಡಬೇಕು along with all the established evidence we will produce it before the court of law. And ಎಲ್ಲಾನು ಜುಡಿಷಿಯಲ್ ಪ್ರೊಸೀಡಿಂಗ್ಸ್ ಅಲ್ಲಿ ಏನೇನು ಫೈಲ್ ಮಾಡಬೇಕು ಅದನ್ನು ನಾವು ತಕ್ಕಾಗಿ ಫೈಲ್ ಮಾಡ್ತೀವಿ.
ಮೇಡಮ್, ಈಗ ಎರಡು ಇದೆ. ಅವರು ಶ್ರೀದೇವಿ ಅವರು ಒಂದು ಪೋಸ್ಟ್ ಹಾಕ್ತಾರೆ, ಅದ್ರಲ್ಲಿ ಎರಡು ಹೇಳ್ತಾರೆ. ಒಂದು ಲೀಗಲ್ ನೋಟಿಸ್ಗೆ ನಾನು ಯಾವ ತರ ಆನ್ಸರ್ ಮಾಡ್ಬೇಕು ಅದ್ ಮಾಡಿದೀನಿ.
ಕರೆಕ್ಟ್
ಇನ್ನೊಂದು ಡಿವೋರ್ಸ್ ನೋಟಿಸ್ ನನ್ನ ಕೈಗೆ ಇನ್ನೂ ಬಂದಿಲ್ಲ ಅಂತ. ಆ ಲೀಗಲ್ ನೋಟಿಸ್ ಅಲ್ಲಿ ಏನ್ ಮೆನ್ಷನ್ ಆಗಿದೆ ಅಂತ ಹೇಳಿ,
ಕರೆಕ್ಟ್.
ಯಾವ ವಿಚಾರಕ್ಕೆ ಲೀಗಲ್ ನೋಟಿಸ್ ಬಂದಿರುವಂತದ್ದು?
ಯಾವ ವಿಚಾರದಲ್ಲಿ?
ಈಗಾಗ್ಲೇ ಅಕಾಡೆಮಿ ವಿಚಾರ ಚರ್ಚೆ ಆಗ್ತಿದೆ, ಅಕಾಡೆಮಿಯಲ್ಲಿ ದುಡ್ಡಿನ ಅವ್ಯವಹಾರ ನಡೆದಿದೆ ಅಂತ. ಆ ವಿಚಾರಕ್ಕೆ ನೋಟಿಸ್ ಬಂದಿರೋದಾ, ಅದಕ್ಕೆ ಅವ್ರು ರಿಪ್ಲೈ ಕೊಟ್ಟಿರೋದಾ ಅಂತ?
ಇದನ್ನ ನಾವಿಲ್ಲಿ ಮಾಧ್ಯಮದವರಲ್ಲಿ ಅರ್ಥ ಮಾಡ್ಕೋಬೇಕು. ಇವಾಗ ಅವರು ಫಸ್ಟು ಅಕಾಡೆಮಿಯಲ್ಲಿ ಅದರದ್ದು ಫೈನಾನ್ಷಿಯಲ್ ಮಿಸ್ಅಪ್ರಾಪ್ರಿಯೇಷನ್ ಅಂತ ಅಲೆಜ್ ಮಾಡ್ತಾ ಇದ್ರೆ ಅದರಲ್ಲಿ ಶ್ರೀದೇವಿ ಕೂಡ partner. It is a partnership firm. There is a separate legal proceedings for financial misappropriation. ಅವರು ಡಿವೋರ್ಸ್ ನೋಟಿಸ್ ಕಳಿಸಿರೋದ್ರಲ್ಲಿ ನಮಗೆ ಈ ಫೈನಾನ್ಷಿಯಲ್ ಮಿಸ್ಅಪ್ರಾಪ್ರಿಯೇಷನ್ ಒಂದು ಪ್ರೆಷರ್ ಟೆಕ್ನಿಕ್ ತರ ಯೂಸ್ ಮಾಡಿ ಅದನ್ನ ನಮ್ಮ ಕ್ಲೈಂಟ್ಗೆ ಪ್ರೆಷರ್ ಹಾಕ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಈವನ್ ನಾವು she is still an active member of the firm. ಅದು ಫೈನಾನ್ಷಿಯಲ್ ಮಿಸ್ಅಪ್ರಾಪ್ರಿಯೇಷನ್ ಏನೇ ಅಲಿಗೇಷನ್ಸ್ ಮಾಡಿರೋದಕ್ಕೆ ನಾವು ಅದಕ್ಕೆ ರೆಸ್ಪಾನ್ಸ್ ಕೊಟ್ಟಿದ್ದೀವಿ. ಯಾವ ರೀತಿಯಲ್ಲಿ ಅವ್ರು ಅಲೆಜ್ ಮಾಡಿದಾರೋ ಅದನ್ನ ರೆಸ್ಪಾನ್ಸ್ ಕೊಟ್ಟಿದ್ದೀವಿ. ಬೇಸ್ಡ್ ಆನ್ that response ಇವಾಗ ಪಿಟಿಷನ್ ಅಲ್ಲಿ ಏನು ಹಾಕಿದ್ದಾರೆ ಅನ್ನೋದನ್ನ ನೋಡ್ಬಿಟ್ಟು ನಾವು ನಮ್ದು ಅಪ್ರೋಪ್ರಿಯೇಟ್ ಎವಿಡೆನ್ಸಸ್, ಇವಾಗ ಅವ್ರ ವಕೀಲರು ಹೇಳಿದ್ರು ಅವ್ರ ಹತ್ರ ಎಲ್ಲ ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್ ಡೀಟೇಲ್ಸ್ ಎಲ್ಲ ಇದೆ ಅಂತ. ಒಂದು ಕಂಪನಿ ಅನ್ನೋದು ನೀವು ಸೆಟಪ್ ಮಾಡಿದಾಗ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಇರುತ್ತೆ, ಹೌದು. ಅದನ್ನ ಸೆಪ್ರೇಟ್ ಆಗಿ ನಾವು ಗಂಡ ಹೆಂಡತಿ ಮಧ್ಯದಲ್ಲಿರೋ ವಿಷಯನ ಅದು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ಗೆ ಅದನ್ನ ಕಂಪೇರ್ ಮಾಡಿಕೊಂಡು ಒಂದು ಪ್ರೆಷರ್ ಹಾಕ್ತಾ ಇದ್ರೆ is something that will have to evalu evaluate on ಏನ್ ಇದ್ರದ್ದು ಇಂಟೆನ್ಷನ್. ಈ ತರ ಮಾಧ್ಯಮಕ್ಕೆ ಬಂದು ಈ ತರ ಎಲ್ಲಾನು ಹೇಳ್ಕೊಂಡು ಓಡಾಡೋದು, ಇದೆಲ್ಲ ಇಂಟೆನ್ಷನ್ನು ಅವರಿಂದಾನೇ ನಾವು ಅರ್ಥ ಪಡ್ಕೋಬೇಕು.
ಈಗ ಆಲ್ರೆಡಿ ಅವ್ರ ಕಡೆಯಿಂದ ಮೆನ್ಷನ್ ಮಾಡಿರೋದು ಆ, ಶ್ರೀದೇವಿ ಅವರು ಅಗೌರವ ಕೊಡ್ತಾರೆ ಅನ್ನುವಂಥದ್ದು, ಹಾಗೆ ಮಾನಸಿಕ ಕಿರುಕುಳ ಅನ್ನೋ ವಿಚಾರವಾಗಿ ಅವರು ಅದ್ರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈಗ ಸೋಷಿಯಲ್ ಮೀಡಿಯಾ ಮತ್ತು ಬೇರೆ ಬೇರೆ ವಿಚಾರದಲ್ಲಿ ಶ್ರೀದೇವಿ ಅವರು ಮೆನ್ಷನ್ ಮಾಡಿದ್ದಾರೆ, ಆ ಬೇರೆ ಒಂದು ನಟಿಯ ವಿಚಾರವಾಗಿ ಅವ್ರು ಮೆನ್ಷನ್ ಮಾಡಿದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಗೊತ್ತಿದ್ಯಾ? ಸೊ ನೀವ್ ಅದನ್ನೇನಾದ್ರೂ ಮೆನ್ಷನ್ ಮಾಡ್ತೀರಾ, ಮಾಡಿದೀರಾ, ಹೇಗೆ?
ಇದು ನೀವು ಒಂದ್ ಒಂದು ಇದರಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ಅಂದ್ರೆ, ನಾನು ಬೆಳಗ್ಗೆ ನ್ಯೂಸ್ ಅಲ್ಲಿ ನೋಡಿದೆ ಅದು ಡಿಫಮೇಷನ್ ಕೇಸ್ ಏನೋ ನಮ್ಮ ಕ್ಲೈಂಟ್ ಮೇಲೆ ಹಾಕ್ತಾರೆ ಅಂತ. ಇದು ಇಷ್ಟು ಆಗಿರೋದ್ರಲ್ಲಿ ಒಂದು ಸತಿನೂ ನಮ್ಮ ಕ್ಲೈಂಟ್ ಆಗ್ಲಿ ನಾವಾಗ್ಲಿ ಯಾರೂ ಯಾರ್ದು ಹೆಸರು ಮೆನ್ಷನ್ ಮಾಡಿಲ್ಲ. ಇದು ನಾವು ಒಂದು ಮ್ಯಾಟ್ರಿಮೋನಿಯಲ್ ಕೇಸಲ್ಲಿ ನಮಗೆ ಲೀಗಲ್ ನೋಟಿಸ್ ಬಂದಿರೋದ್ರಲ್ಲಿ ಅದರಲ್ಲಿ ರೆಸ್ಪಾನ್ಸ್ ಮಾಡಿದ್ದೀವಿ. ಅದರಲ್ಲಿ ಅವ್ರು ಕೊಟ್ಟಿರೋ ಗ್ರೌಂಡ್ಸ್ಗೆ ನಮ್ಮ ಪರವ ಇರೋ ಗ್ರೌಂಡ್ಸ್ನ ನಾವು ಅಲೆಜ್ ಮಾಡಿದಾಗ, ಒಂದು ಅಡಲ್ಟ್ರಿ ಅನ್ನೋದು ಕ್ವೆಶ್ಚನ್ ಮಾಡಿದಾಗ ಕೋರ್ಟ್ ಆಫ್ ಲಾ ಅಲ್ಲಿ ಸುಮ್ಮನೆ ನಾನು ಹೇಳೋದಕ್ಕೆ ಬರೋದಿಲ್ಲ. I have to validate, I have to establish ಅದನ್ನ. ಒಂದು ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ ಅಲ್ಲಿ when you are making adultery as a cruelty point, ಅದನ್ನ ನಾವು ಕೋರ್ಟ್ ಅಲ್ಲಿ ತೋರಿಸ್ಬೇಕು. ಸೊ ನಾವು ಸುಮ್ಮನೆ ಹಾಗೆ ಒಂದು ಯಾರ್ದೋ ಹೆಸರನ್ನ ನಾವು ರಿಪ್ಲೈ ನೋಟಿಸ್ ಅಲ್ಲಿ ಕಳ್ಸೋದು ಆ ಥರ ಮಾಡೋದಕ್ಕೆ ಬರೋದಿಲ್ಲ unless and until I have valid proof to establish that. And I would definitely ನಮ್ಮ ಕ್ಲೈಂಟ್ ಹೇಳೋದು ಅದೇನೇನೆ, this is not something new that nobody knows of. This is something that has been going on for some time. And ಮಾನಸಿಕ ಕಿರುಕುಳ ಅಂತ ಹೇಳೋದು ನೋಡಿದ್ರೆ, ಇವಾಗ ನಡೀತಾ ಇರೋದೆಲ್ಲ ನೋಡಿದ್ರೆ ಒಂದು ಹೆಣ್ಣಿನ ಮೇಲೆ ಒಂದು ಕ್ಯಾರೆಕ್ಟರ್ ಅಸಾಸಿನ್ ಮಾಡೋ ಅಂಥದ್ದು ಒಂದು ಪೊಸಿಷನ್ಗೆ ಬಂದಿರೋದು ಅಂದ್ರೆ ಯಾರು ಆಕ್ಚುಲಿ ಮಾನಸಿಕ ಕಿರುಕುಳ ಪಡ್ತಾ ಇರೋದು ಅನ್ನೋದು we all can assess and understand ourselves.
ಈಗ ಹೇಗ್ ಮುಂದುವರಿಯುತ್ತೆ ನೆಕ್ಸ್ಟ್ ಪ್ರೊಸೀಜರ್ ಏನು, ಏನಾಗುತ್ತೆ?
ಇವಾಗ ನಮಗೆ ಕೋರ್ಟಿಂದ ನೋಟಿಸ್ ತಲುಪಬೇಕು. ಕೋರ್ಟಿಂದ ನೋಟಿಸ್ ಬಂದ ಮೇಲೆ ಇವಾಗ ಅವ್ರ ತಂದೆನೂ ಒಂದು ನೋವಿನಲ್ಲಿ ಮಾತಾಡಿದ್ದಾರೆ. ಈ ಥರ ಒಂದು ಮಗಳಿಗೆ ಮದುವೆ ಮಾಡಿಕೊಟ್ಮೇಲೆ ಆಮೇಲೆ ಯು ಎಸ್ ಎಗೆ ಕಳಿಸ್ಬಿಟ್ಟು ಇಲ್ಲಿ ಹಂಚಾಕ್ ಇದು you know they planned everything behind her back. This is something that we all have to sit. ನಾವು ಅದನ್ನೆಲ್ಲನೂ ಹೇಗೆ ಅಪ್ರೋಪ್ರಿಯೇಟ್ ಆಗಿ ರೆಸ್ಪಾನ್ಸ್ ಕೊಡಬೇಕು ಅನ್ನೋದು ನೋಡಬೇಕು. ಯಾಕಂದರೆ ಪಿಟಿಷನಲ್ಲಿ ಅವರು ಕೌನ್ಸಿಲ್ ಹೇಳಿರೋ ಪ್ರಕಾರ ಅರವತ್ತು ಪೇಜ್ ಅನ್ನೋ ಪಿಟಿಷನ್ ಇದೆ. ಆ ಪಿಟಿಷನ್ಗೆ ಎವ್ರಿ ಪಾಯಿಂಟ್ ಇದು ನಮ್ಮದು ಒಪೊಸಿಷನ್ ಮಾಡಬೇಕು. Because ಅವ್ರು ಹೇಳಿರೋದೆಲ್ಲ ಸುಳ್ಳು. ಅದರಲ್ಲಿ ಹೇಳಿರೋದು ಒಂದು ವ್ಯಾಲಿಡೇಟು ಎಸ್ಟಾಬ್ಲಿಷ್ ಆಗೋದಿಲ್ಲ.
ಅಲ್ಲ, proof ಇದೆ ಅಂತ ಹೇಳಿದ್ದಾರೆ.
And this is ಸಮಥಿಂಗ್
ಈಗ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ನನ್ ಮಗು ಮಾಡ್ಕೊಳಕ್ ಇಷ್ಟ ಇಲ್ಲ, ನೀನು ಯು ಎಸ್ ಎಗ್ ಬಾ, ಅಲ್ಲೇ ಮಗು ಮಾಡ್ಕೊಳ್ಳೋಣ, ನೀನ್ ಬಂದಿಲ್ಲ ಅಂದ್ರೆ ಅದ್ಯಾರೋ ರಾಧಯ್ಯ ಅನ್ನೋ ಅವ್ರದ್ದು ಸ್ಪರ್ಮ್ ತಗೊಳ್ತೀನಿ ನಾನು, ತಗೊಂಡು ಮಕ್ಳು ಮಾಡ್ಕೋತೀನಿ ಅಂತ ಹೇಳಿದ್ದು. ಆಮೇಲೆ ಇವ್ರು ಇನ್ನೂ ಹೇಳಿದ್ರು ತುಂಬಾ ಪರ್ಸನಲ್ ವಿಚಾರಗಳೆಲ್ಲ, ಆ ಮೆಸೇಜ್ಗಳಿದಾವೆ ಕೆಲವೆಲ್ಲ, ಮೇಲ್ ಮೇಲ್ ಹ್ಮ್
ಅಲ್ಲ, ಅದರಲ್ಲಿ ಏನ್ ಪ್ರೂಫ್ ಅಂತ ಕೊಟ್ಟಿದ್ದಾರೆ ಅವರು? ಅವರು ನಮ್ಮ ಹತ್ರನೂ ಮೆಸೇಜ್ಗಳಿದೆ. ಅವ್ರು ಹೇಳಿರೋ ಪ್ರಕಾರ ಇದು ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ ಅಲ್ಲಿ ಬಂದಾಗ ಗಂಡ ಹೆಂಡತಿ ಮಧ್ಯದಲ್ಲಿ ಏನ್ ವಿಷಯ ನಡೆಯುತ್ತೋ, ಗಂಡ ಏನ್ ಹೇಳ್ತಾನೋ ಅದು ಹೆಂಡತಿ ಅದಕ್ಕೆ ಏನ್ ತಕ್ಕಾಗಿ ವಾಪಸ್ ಇದು ರೆಸ್ಪಾನ್ಸ್ ಕೊಡೋದು, ಅದು ಕೋರ್ಟ್ ಅಲ್ಲಿ ಎಲುಸಿಡೇಟ್ ಆಗಿ ವ್ಯಾಲಿಡೇಟ್ ಆಗತ್ತೆ.
ಟ್ರಿಪ್ ಹೋದಾಗ್ಲೂ ಆ ರಾಧಯ್ಯ ಅನ್ನೋರ್ನ ಅವ್ರು ಇರ್ಲೇಬೇಕಿತ್ತಂತೆ, ಟ್ರಿಪ್ ಎಲ್ಲೇ ಹೋದ್ರು ಕೂಡ ಗಂಡ ಹೆಂಡತಿ ಹೋದಾಗ್ಲೂ.
ಇದೆಲ್ಲಾನು ಪ್ರೂಫ್ ಅಂತೂ ಸದ್ಯಕ್ಕೆ ಏನು ಕೊಟ್ಟಿಲ್ಲ. ಇದೆಲ್ಲಾನು ಕೋರ್ಟಲ್ಲಿ ಹಾಕಿ, ನಮ್ಮ ಹತ್ರನೂ ಪ್ರೂಫ್ ಇದೆ, ನಾವು ಹೇಳಿರೋದಕ್ಕೂ ನಮ್ಮ ಹತ್ರನೂ ಪ್ರೂಫ್ ಇದೆ. ಅದನ್ನ ನಾವು ಕೋರ್ಟಲ್ಲಿ ಡೆಫಿನೆಟ್ ಆಗಿ ಹಾಕಿ we will follow the due course of law. ಇದಕ್ಕೆ ಈ ತರ ಬಂದ್ಬಿಟ್ಟು ನಾವು ಒಂದು ಒಬ್ರು ಕ್ಯಾರೆಕ್ಟರ್ನ ನಾವು ಅಸಾಸಿನ್ ಮಾಡೋದು, this is something ನಾವು we maintain our dignity until ನಾವು we haven't spoken about anybody, we haven't raised anybody's name. ಆ ಹೆಸರು ಎಲ್ಲಾನು ಬಂದಿರೋದೇ ಅವ್ರ ಕಡೆಯಿಂದ, ಅವ್ರ ಲಾಯರ್ ಬಾಯಿಂದಾನೇ ಬಂದಿರೋದೇ ಹೊತ್ತು ನಮ್ಮ ಕಡೆಯಿಂದ ಯಾರು ನಾವೇನು ಹೇಳಿಲ್ಲ. ನಾವೊಂದು ಲೀಗಲ್ ನೋಟಿಸ್ಗೆ ರೆಸ್ಪಾನ್ಸ್ ಕೊಟ್ಟಿದ್ದೀವಿ. That is a judicial process and that is the due course of law is what we followed.
Madam, ಇವಾಗ ಇಲ್ಲಿ ತನಕ ನಿಮ್ ಜೊತೆ ಮಾತುಕತೆ ಆಗಿರೋದು ಫೋನ್ ಕಾಲ್ ಆಗಿರ್ಬೋದು ಅಥವಾ ಇಮೇಲ್ ಥ್ರೂ ಆಗಿರ್ಬೋದು, ಅದು ನಮ್ಗೆ ಗೊತ್ತಿಲ್ಲ. ಸೊ ನೀವು ಆ ತರ ಕಾಂಟ್ಯಾಕ್ಟ್ ಮಾಡ್ತಾ ಇದ್ರ, ನೆಕ್ಸ್ಟ್ ಡೈರೆಕ್ಟ್ ಯಾವಾಗ ಶ್ರೀದೇವಿ ಅವರು ನಿಮ್ಮನ್ನ ಮೀಟ್ ಆಗ್ತಾರೆ ಅಂತ ಹೇಳಿದ್ದಾರೆ? ಸೊ ಈ ಒಂದು ಕೋರ್ಟಿಗೆ ಸಂಬಂಧಪಟ್ಟಂತ ಮಾತುಕತೆ ಯಾವಾಗ ನಡೆಯುತ್ತೆ ಅಂತ?
ಅವ್ರು ಬರ್ಬೇಕಾಗತ್ತಾ?
ಇದು ಸಿವಿಲ್ ಡಿಸ್ಪ್ಯೂಟ್ ಅಲ್ಲಿ presence of the parties on the first date of hearing essential ಇದೆ. ಬಟ್ ಅವರು ಇವಾಗ ಸದ್ಯದಲ್ಲಿ ಅವ್ರದ್ದು ಎಕ್ಸಾಮ್ ಮುಗ್ದಿದೆ, ಗ್ರಾಜುಯೇಷನ್ ಆಗಿದೆ, ಅವ್ರದ್ದು ಲೈಫ್ ಅನ್ನೋದು ನೋಡ್ಬೇಕಲ್ವಾ ಇದೆಲ್ಲ ನಡೆದಾದ್ಮೇಲೆ. So she still evaluating, but definitely ಅವಳು ಮಾಧ್ಯಮಕ್ಕೆ ಬರ್ತೀನಿ, ಬಂದ್ಬಿಟ್ಟು ನಂದು ಸ್ಟೇಟ್ಮೆಂಟ್ ಕೊಡ್ತೀನಿ ಅಂತಾನೆ ನಮ್ಗೆ ತಿಳಿಸಿದ್ದಾರೆ. She will definitely come and reach out to the media.
Ma'am, ಮತ್ತೆ ಅಕಾಡೆಮಿಯಿಂದ ತಗೊಂಡಂತ ಹಣದಿಂದ ಮೈಸೂರಿನಲ್ಲಿ ಇಪ್ಪತ್ತು ಸೈಟ್ ತಗೊಂಡಿದ್ದಾರೆ, ಬೆಂಗಳೂರಿನಲ್ಲಿ ಒಂದು ಅಪಾರ್ಟ್ಮೆಂಟ್ ತಗೊಂಡಿದ್ದಾರೆ ಅನ್ನೋದನ್ನು ಕೂಡ ನಿನ್ನೆ ಲಾಯರ್ ಹೇಳ್ತಾ ಇದ್ರು. ಮತ್ತೆ ಈಗ ಎಜುಕೇಶನ್ ಗೆ ಬೇಕಾದ ದುಡ್ಡನ್ನೆಲ್ಲ ಬಳಸ್ಕೊಂಡಿದ್ದಾರೆ, ಅದಕ್ಕೂ ಕೂಡ ಪ್ರೂಫ್ ಇದೆ ಅಂತ ಹೇಳ್ತಾ ಇದ್ದಾರೆ. ಅದೇ ದುಡ್ಡಿಂದ ಅವ್ರು ಮೈಸೂರಿನಲ್ಲಿ ಇಪ್ಪತ್ತು ಸೈಟು ಅಂಡ್ ಅಗೇನ್ ಇಲ್ಲಿ ಬೆಂಗಳೂರಿನಲ್ಲಿ ಒಂದು ಅಪಾರ್ಟ್ಮೆಂಟ್ ತಗೊಂಡಿದ್ದಾರೆ ಅಂತ ಏನ್ ಹೇಳ್ತೀರಾ ಮ್ಯಾಮ್?
ಅವ್ರು ಹೇಳಿರೋ ಸ್ಟೇಟ್ಮೆಂಟ್ ಅಲ್ಲೇನೆ ಇಷ್ಟೆಲ್ಲ ಫೈನಾನ್ಷಿಯಲ್ ಮಿಸ್ಅಪ್ರಾಪ್ರಿಯೇಷನ್ ಮಾಡೋ ಅಂತ ಹೆಣ್ಮಗಳು ಎಜುಕೇಶನ್ ಲೋನ್ ಏನಕ್ಕೆ ತಗೊಂಡು ಹೋಗ್ಬೇಕು? ಇದೆಲ್ಲಾನು ನಾವು ಯೋಚನೆ ಮಾಡಬೇಕು. ಅವ್ರು ಮಾಡಿರೋ ಅಲಿಗೇಷನ್ಸ್ ಅಲ್ಲಿ ಅವರೇ ಹೇಳ್ತಾರೆ ಇಷ್ಟು ಎಷ್ಟೋ ಒಂದು ವ್ಯಾಲ್ಯೂ ಹೇಳಿದ್ದಾರೆ, ಆ ವ್ಯಾಲ್ಯೂ ಅಷ್ಟು ದುಡ್ಡನ್ನ ಮಿಸ್ಅಪ್ರಾಪ್ರಿಯೇಟ್ ಮಾಡ್ಕೊಂಡು ಹೋಗಿರೋದು. ಎಲ್ಲಿಂದ ಮಿಸ್ಅಪ್ರಾಪ್ರಿಯೇಟ್ ಆಗಿರೋದು? ಅಕಾಡೆಮಿ ಮತ್ತೆ ಆರ್ಗನೈಸೇಷನ್ ಇಂದ. These are all legal entities. ಆ ಲೀಗಲ್ ಎಂಟಿಟಿದು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಎಲ್ಲಾನು not just one person, there are many partners into the firm. ಅದನ್ನ ಅವರು ಲಾಯರು ಹೇಳಿದ್ದಾರೆ ನಿನ್ನೆ. ಆ ಪಾರ್ಟ್ನರ್ಶಿಪ್ ಫರ್ಮ್ ಅಲ್ಲಿ ಇನ್ನ ಇಬ್ರು ಇದ್ರು ಪಾರ್ಟ್ನರ್ಸು, ಅದೆಲ್ಲನೂ ವ್ಯಾಲಿಡೇಟ್ ಆಗತ್ತೆ. ಅದು ಕೋರ್ಟಲ್ಲಿ ವ್ಯಾಲಿಡೇಟ್ ಆದಾಗ, ಬ್ಯಾಂಕ್ ಸ್ಟೇಟ್ಮೆಂಟ್ಸ್ ಟ್ಯಾಲಿ ಆದಾಗ ಅದನ್ನೆಲ್ಲಾನು ನಮ್ಮ ಹತ್ರನೂ ಎಲ್ಲ ಪ್ರೂಫ್ ಇದೆ, ಎಲ್ಲೆಲ್ಲಿ ದುಡ್ಡು ಹೇಗೆ ಹೋಗಿದೆ ಅನ್ನೋದು. ಅದೆಲ್ಲನೂ ನಾವು ನಮ್ಮ ರೆಸ್ಪಾನ್ಸಲ್ಲಿ ಕೋರ್ಟ್ಗೆ ನಾವು ಡೆಫಿನೆಟ್ ಆಗಿ ತಲುಪಿಸ್ತೀವಿ.
ಮತ್ತೆ ತಂದೆ ತಾಯಿ ಇಲ್ಲಿ ತುಂಬಾ ಅವ್ರಿಗೆ ಹಿಂಸೆ ಕೊಟ್ಟಿದ್ದಾರೆ ಅನ್ನೋ ಅರ್ಥದಲ್ಲಿ ಅವ್ರ ತಂದೆ ಭೈರಪ್ಪನವರು ಮೈಸೂರಿನಲ್ಲಿ ಮಾತಾಡಿದ್ದಾರೆ. ಇವ್ರು ಓಕೆ ಯುವದಷ್ಟು ಇದಿಲ್ಲ, ಬಟ್ ತಂದೆ ತಾಯಿ ಆಕೆಗೆ ತುಂಬಾ ಹಿಂಸೆ ಕೊಟ್ಟಿದ್ದಾರೆ ಅಂತ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರು ನಿಮ್ಮ ಹತ್ರ ಏನಾದ್ರು ಮಾತಾಡಿದಾರ? ಯಾವ ತರ ಹಿಂಸೆಗಳನ್ನ ಅನುಭವಿಸಿದ್ದಾರೆ ಅಂತ ಹೇಳಿ?
ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ, Sridevi as a personality or as a character ಇದುವರೆಗೂ she's always maintain her dignity. ನನಗೆ ಇದು ನಾನು ಈ ಥರ ಸ್ಟೇಟ್ಮೆಂಟ್ ಕೊಡ್ತೀನಿ ಅಂತ ಹೇಳಿದಾಗ್ಲೂ she is only mentioned family ಬಗ್ಗೆ ಏನೂ ಹೇಳೋದು ಬೇಡ, ನಾವು ನಮ್ಮ ಲೀಗಲ್ ನೋಟಿಸಲ್ಲಿ ನಮ್ಗೆ ಏನು ರೆಸ್ಪಾನ್ಸ್ ಕೊಟ್ಟಿದ್ದೀವಿ ಅಷ್ಟು ಮಾತ್ರ ನಾವು ಮಾತಾಡೋಣ, ಅದು ಬಿಟ್ಟು ನಾವು ಬೇರೆದು ಇನ್ನೇನು ಸ್ಪೆಕ್ಯುಲೇಷನ್ಗೆ ಈಲ್ಡ್ ಆಗೋದು ಬೇಡ. Because ಇದೆಲ್ಲ ಬರೀ ಸ್ಪೆಕ್ಯುಲೇಷನ್ನೇ. ಅವ್ರ ಲಾಯರ್ ಬಂದ್ಬಿಟ್ಟು ಪಿಟಿಷನ್ ಕಾಪಿನ ನಿಮ್ಮ ಮುಂದೆ ಓದಿದ್ದಾರೆ ಅಷ್ಟೇನೆ. He's forgotten this is something that is to be maintain in confidentiality. ನಮ್ಮದು ಫ್ಯಾಮಿಲಿ ಕೋರ್ಟಲ್ಲಿ ರೂಲ್ಸ್ ಪ್ರಕಾರ this is all data privacy ಅಂತ ಪಾರ್ಟೀಸ್ ಹೆಸರು ಸಹ ತೆಗೆದುಬಿಟ್ಟಿದ್ದಾರೆ ಇದಕ್ಕೆ. ಇದು ಬಂದು ಮೀಡಿಯಾ ಮುಂದೆ ಈ ಥರ ಮಾಡ್ತಾ ಇರೋದು ಅನ್ನೆಸೆಸರಿ ತಮಾಷೆಗೆ. ಪಾಪ ಅವಳು ಯು ಎಸ್ ಅಲ್ಲಿ ಇದ್ದಾಳೆ, ಅದ್ರದ್ದು ಒಂದು ಚೂರು ಅವ್ರಿಗೆ ಕರುಣೆ ಇಲ್ದೇನೆ ಅವ್ರದ್ದು ಇನ್ನೇನು exam time, you know this is the time where she has to do exams, graduation, ಆ ಟೈಮಲ್ಲಿ ಈ ಥರ ಕೊಡ್ತಾ ಇರೋ ಟಾರ್ಚರ್ ಅವಳಿಗೆ.
ಮೇಡಮ್, ಇವಾಗ ಇಷ್ಟೆಲ್ಲ ಅಲಿಗೇಷನ್ಸ್, ಇಷ್ಟೆಲ್ಲ ಆರೋಪ ಮಾಡ್ತಾ ಇರೋದ್ರಿಂದ ಏನ್ ಹೇಳ್ತಾರೆ ಶ್ರೀದೇವಿ? ಯಾಕೆ ಈ ತರ ಮಾಡ್ತಾರೆ? ಡಿವೋರ್ಸ್ ಒಂದು ಕಾರಣ ಆಗಿರ್ಬೋದು, ಬೇರೆ ಏನಾದ್ರೂ ರೀಸನ್ ಇದೆಯಾ? ಅಂದ್ರೆ ಯುವ ಬಾಳಲ್ಲಿ ಬೇರೆ ಯಾರಾದ್ರೂ ಬರ್ಬೇಕು ಅಥವಾ ಅಂತ ಇಂಟೆನ್ಷನ್ಸ್ ಏನಾದ್ರೂ ಇದೆಯಾ? ಶ್ರೀದೇವಿ ಏನಾದ್ರೂ ರಿಯಾಕ್ಟ್ ಮಾಡಿ?
ಇದನ್ನ ನಾವು ಆಲ್ರೆಡಿ ರಿಪ್ಲೈಲಿ ಹೇಳಿದ್ದೀವಿ. ಡಿಸೆಂಬರಲ್ಲಿ ಅವಳು ಬಂದಾಗ ಅವಳು ಪಟ್ಟಿರೋದು ಮಾನಸಿಕ torture is something that we have already provided. ಅದು ಡಿಸೆಂಬರಲ್ಲಿ ಬಂದಾಗ್ಲೇನೆ ಅಲ್ಲಿವರೆಗೂ ಎಲ್ಲ ಸರಿಗಿತ್ತು, ಯಾರು ಒಂದು ಮಾತು ಅವಳಿಗೆ ಗೊತ್ತಿರೋದು ಏನಿಲ್ಲ. She went in July, she took a break during winter and came in December. ಇದು ಡಿಸೆಂಬರ್ ನಂತರ ನಡೆದಿರೋದು ಇದೆಲ್ಲನೂ. ಅಲ್ಲಿವರೆಗೂ ಎಲ್ಲ ಸರಿಗಿತ್ತು. She they didn't have any kind of a problem with her, nobody mentioned any kind of an issue. December ನಂತರ ಇದೇನಿದು ಸಡನ್ ಆಗಿ ಚೇಂಜ್ ಆಫ್ ಇವೆಂಟ್ಸ್?
ಯಾರು ಕಳಿಸಿದ್ದವ್ರ ಎಜುಕೇಶನ್ಗೆ? ಕೆಲವು ಮೂಲಗಳ ಪ್ರಕಾರ ಇವರೇ ಫೋರ್ಸ್ ಮಾಡಿ ಕಳಿಸಿದ್ರು ಅಂತ ಹೇಳ್ತಾರೆ. ಇವರೇ ಹೋದ್ರ ಅಥವಾ ಇವ್ರು ಕಳಿಸಿದ್ರ ಹೇಗೆ? ಇದ್ರ ಬಗ್ಗೆ ಹೇಳೋದಾದ್ರೆ
ಇದು ಅಕಾಡೆಮಿ ನಡೆಸ್ತಾ ಇರೋವಾಗ This was an opportunity that was brought forward. ಒಂದು ಆಪರ್ಚುನಿಟಿ ಅನ್ನೋದು ಅಕಾಡೆಮಿಯಲ್ಲಿ ಬಂದಾಗ, ಒಂದು ಹಾರ್ವರ್ಡ್ ಅನ್ನೋದು ಎಸ್ಟೀಮ್ಡ್ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಅದು. ಅದ್ರದ್ದು ಒಂದು ಆಪರ್ಚುನಿಟಿ ಬಂದಾಗ ಅಫ್ಕೋರ್ಸ್ ನಮ್ಮ ಯುವ ಅವರು ಫಿಲ್ಮ್ಸ್ ಅಲ್ಲಿದ್ರು, ಮಿಕ್ಕಿದಿರೋರು ನಮ್ದು ಶ್ರೀದೇವಿ ಅವರು. ಸೊ ಶ್ರೀದೇವಿ ಅವರಿಗೆ ನೀನು ಈ ಆಪರ್ಚುನಿಟಿ ತಗೋ ಅಂತ ಪ್ಲ್ಯಾನ್ ಮಾಡಿ ಅದಕ್ಕೆ ಎಲ್ಲಾನು ಸಪೋರ್ಟ್ ಕೊಟ್ಟು ಅದ್ರದ್ದೆಲ್ಲಾನು ಏನೇನು ರಿಕ್ವೈರ್ಮೆಂಟ್ಸ್ ಇದೆ ಅದ್ರದ್ದೆಲ್ಲ ಡಿಸ್ಕಷನ್ ಮಾಡಿನೇನೆ ಫ್ಯಾಮಿಲಿ ಎಲ್ಲರೂ ಒಪ್ಪಿಗೆಯಿಂದಾನೇನೆ ಅಲ್ಲಿ ಹೋಗಿ, ಇನ್ಫ್ಯಾಕ್ಟ್ ಅವಳು ಡಿಸೆಂಬರ್ವರೆಗೂ ಫ್ಯಾಮಿಲಿ ಅವರು ಎಲ್ಲರೂ ಅವಳ ಹತ್ರ ಮಾತಾಡಿದ್ದಾರೆ. There are messages to show these things. ಎಲ್ಲರೂ ಊಟ ಮಾಡಿದ್ಯಾ, ಹೇಗಿದ್ಯಾ ಎಲ್ಲಾನು ಡಿಸೆಂಬರ್ವರೆಗೂ ಕೇಳಿದ್ದಾರೆ. ಡಿಸೆಂಬರ್ ನಂತರ ಇದಾಗಿರೋದು ಈವೆಂಟ್ಸು
ಯಾಕೆ
ಅದಾದ ನಂತರ ಯಾವುದೇ ಕಾಲ್ಸ್ ಆಗ್ಲಿ, ಮೆಸೇಜಸ್ ಆಗ್ಲಿ,
ಇಲ್ಲ. They have completely abandoned her. In fact when she came in December, ಅವಳನ್ನ ಮ್ಯಾಟ್ರಿಮೋನಿಯಲ್ ಹೋಮ್ ಇಂದಾನು ಅವಳನ್ನ ವಾಪಸ್ ಕಳಿಸಿದ್ದಾರೆ. They have literally pushed her out of her matrimonial home. And this is not likely of any kind of a relationship. ಇವಾಗ ನಾವು ದೊಡ್ಡ ಮನೆ ಅನ್ನೋದು ಒಂದು ರೆಸ್ಪೆಕ್ಟ್, ಒಂದು ಎಸ್ಟೀಮಲ್ಲಿ ನೋಡ್ತಾ ಇರುವಾಗ ಒಂದು ದೊಡ್ಡ ಮನೆಯಲ್ಲೂ ಹೆಣ್ಮಗಳಿಗೆ ಈ ಥರ ಟ್ರೀಟ್ಮೆಂಟ್ ಸಿಗುತ್ತೆ ಅನ್ನೋದೇ is a big question.
ಅವ್ರ ಮನೆ ಮೇಂಟೈನ್ ಮಾಡ್ತಾ ಇದ್ರು ಅಂತ ಹೇಳ್ತಾ ಇದ್ರು ಶ್ರೀದೇವಿ ಅವರು, ಹೌದಾ? ಖರ್ಚೆಲ್ಲ ನೋಡ್ಕೊಂತಾ ಇದ್ರ?
ನೋಡ್ಕೋತಿದ್ರು. ಆಮೇಲೆ ಎಕನಾಮಿಕಲಿ ಇವರು ತುಂಬಾ ತುಂಬಾ ಡೌನ್ ಇದ್ರು ಅಂತ ನೀವು ನಿಮ್ಮ ರಿಪ್ಲೈ ಇದೆ ಅದ್ರಲ್ಲಿ, ಎಕನಾಮಿಕಲಿ ಸ್ಟೇಬಲ್
ಮನೆಯಲ್ಲಿ ಇರೋದು ಇಬ್ರು.
ಅಂದ್ರೆ ಸ್ಟೇಬಲ್ ಆಗಿರ್ಲಿಲ್ಲ
Correct,
ಇರ್ಲಿಲ್ಲ ಅಂತ.
ಅಂತ.
this is a known fact. In fact ಅವರು ಲೀಗಲ್ ನೋಟಿಸ್ ಕಳ್ಸಿದ್ರಲ್ಲೂ ಅವರೇ ಹೇಳಿದ್ದಾರೆ, ನಾವು ಅದ್ರದ್ದು ಅಡ್ವಾಂಟೇಜ್ ತಗೊಂಡಿದೀವಿ ಅಂತ ಹೇಳಿದ್ದಾರೆ. ಸೊ ಇದು ಅವ್ರ ಫೈನಾನ್ಷಿಯಲ್ ಕ್ರಂಚ್ ಅಲ್ಲಿ ಇದ್ದಿರೋದು ಅವರು ಒಪ್ಕೊಂಡಿದ್ದಾರೆ. ಆ ಟೈಮಲ್ಲಿ ನಮ್ಮ ಕ್ಲೈಂಟ್ನ ಏಮಾರ್ಸಿ ಮದ್ವೆ ಆಗಿದ್ದಾರೆ. ಅದು ಮದ್ವೆ ಆದ್ಮೇಲೂ ಐದು ವರ್ಷ ಯಾರೂ ಆ ಥರ ಇದು ಮಾಡೋದಕ್ಕಾಗೋದಿಲ್ಲ. ಅವರು ಹೇಳಿದ ಎಲಿಗೇಷನ್ಸ್ ಪ್ರಕಾರ ಐದು ವರ್ಷ to understand a person or to see the character of a person, it's a very big thing. And after five years is when they have gotten married. And Sridevi ಅವ್ರ ತಂದೆನೂ ಹೇಳಿದ್ದಾರೆ, ಅವ್ರ ದುಡ್ಡು ಏನು ಬೇಕಾಗಿಲ್ಲ ಅವರಿಗೆ. She is well off, she is well educated, she is main managing all by herself. In fact ಅವ್ರು ಹೇಳಿರೋದು ಇಬ್ರು ಗಂಡು ಮಕ್ಳು ಅವ್ರ ಫ್ಯಾಮಿಲಿಯಲ್ಲಿ, ಇವಳೊಬ್ಳೆ ಹೆಣ್ಮಗಳು ನಿಂತು she has ensured that she is maintain the house. After doing all of these things, December ಅಲ್ಲಿ ಅವಳಿಗೆ ಕೊಟ್ಟಿರೋದು treatment and what has transpired after that is a very saddening affair.
But ಅವ್ರು ಯಾವತ್ತೂ ಕೇಳಿರ್ಲಿಲ್ವಂತೆನ ಶ್ರೀದೇವಿ ಯಾಕೆ ಈ ತರ ಸಡನ್? ಯಾಕಂದ್ರೆ ಜುಲೈಯಿಂದ ಅವರೇ ಕಳಿಸ್ಕೊಟ್ಟಿದ್ದಾರೆ, ಮಾತಾಡಿದ್ದಾರೆ, ಪ್ರತಿಯೊಂದು ಮೆಸೇಜ್ ಮಾಡಿದ್ದಾರೆ, ಕಾಲ್ ಮಾಡಿದ್ದಾರೆ. ಏಕಾಏಕಿ ಈ ತರ ಕಾಲ್ ಸ್ಟಾಪ್ ಆಗುತ್ತೆ, ಮೆಸೇಜ್ ಸ್ಟಾಪ್ ಆಗುತ್ತೆ, ಹರಾಸ್ಮೆಂಟ್ ಶುರು ಆಗುತ್ತೆ ಅಂದಾಗ ಇವ್ರು ಏನ್ ಕ್ವಶನ್ಸ್ ಮಾಡಿರ್ಲಿಲ್ವಂತೆನಾ ಶ್ರೀದೇವಿ?
ಯಾಕೆ ಈ ತರ ಟ್ರೀಟ್ಮೆಂಟ್ ಅಂತ?
ಮಾಡಿದ್ದಾರೆ. ಕ್ವೆಶ್ಚನ್ ಮಾಡಿದಾಗ ನಿಮ್ಮನ್ನ ಕಾರ್ನರ್ ಮಾಡಿದ್ರೆ ಏನ್ ಮಾಡ್ತೀರಾ? ಅವಳು ಯು ಎಸ್ ಅಲ್ಲಿ ಇದ್ದಾಳೆ, ಯು ಎಸ್ ಅಲ್ಲಿ ಟೈಮ್ ಡಿಫ್ರೆನ್ಸ್ ಇದೆ. So by the time she has called,
ಅ- ಅ- ಅದೇ ಹೇಳಿ ಮ್ಯಾಮ್, ಯಾಕೆ ಈಗ ನೀವು ಡಿಸೆಂಬರ್ ಮೇಲೆ ಡಿಸೆಂಬರ್ ಮೇಲೆ ಅಂತಿದ್ರಲ್ಲ, ಏನಂತ ಹೇಳಿ ಮ್ಯಾಮ್ ಡಿಸೆಂಬರ್ ಮೇಲೆ ನಿಮ್ಗೆ ಹೇಳ್ಕೊಂಡಿರ್ತಾರಲ್ಲ.
ಅದು ಅವರಿಂದ ಬರಬೇಕು. ಅವ್ರು ಇವಾಗ ಡಿಸೆಂಬರ್ ನಂತರ if there was any kind of a change, ಒಂದು ತಾಳ್ಮೆಯಿಂದ ಒಂದು ಮಾತುಕತೆ ಮಾಡ್ಕೋಬೋದಿತ್ತು. ಆ ಹುಡುಗಿಗೆ ಎಕ್ಸಾಮ್ ಇರೋವಾಗ ಅವಳದು ಇನ್ನೇನು graduation, it is an important phase of a person's life to graduate from a esteemed university as Harvard. ಅಲ್ಲಿಂದ ಗ್ರಾಜುಯೇಷನ್ ಟೈಮಲ್ಲಿ ಲೀಗಲ್ ನೋಟಿಸ್ ಕಳ್ಸೋದೇನಿತ್ತು?
ಈಗ ಅವ್ರು ಮೆನ್ಷನ್ ಮಾಡಿದ್ರಲ್ಲ ಖ್ಯಾತ ನಟಿ ಹೆಸರು, ಅವರೆಲ್ಲ ಪ್ರೂಫ್ ಇದೆ ಅನ್ನೋ ಸರ ಅದ್ರಲ್ಲೆಲ್ಲ ಇದೆ ಅವ್ರ ನೋಟಿಸ್ ಅಲ್ಲಿ. ಅದ್ ನಿಜ? ಅದ್ರ ಬಗ್ಗೆ ಏನ್ ಹೇಳ್ಕೊಂಡಿದ್ದಾರೆ ಮ್ಯಾಮ್ ನಿಮ್ಮ ಹತ್ರ? ಆ ನಟಿ ಹೆಸರು ಅವರೇ ಮೆನ್ಷನ್ ಮಾಡಿದ್ದಾರೆ.
ಅದು ನಮ್ಮ ರಿಪ್ಲೈ ನೋಟಿಸ್ ಅಲ್ಲಿ ಅದೇ ಹೇಳಿದ್ದು.
ಅಲ್ವಾ? ಹೌದು.
ಇವಾಗ ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ ಅಲ್ಲಿ ಒಂದು ಕ್ರೂಯಲ್ಟಿಯಲ್ಲಿ ಒಂದು ಅಡಲ್ಟ್ರಿ ಅನ್ನೋದು ಮೆನ್ಷನ್ ಮಾಡಿದಾಗ ನಾವು ಸುಮ್ಮನೆ ಜೆನ್ರಿಕ್ ಆಗಿ ಅಡಲ್ಟ್ರಿ ಅಂತ ಹೇಳೋದಕ್ಕೆ ಬರೋದಿಲ್ಲ.
ಹ.
ಯಾರ ಜೊತೆ ಏನು ಎತ್ತ ಅನ್ನೋದು ನಾವು ಹಾಕಿರೋದನ್ನ ಅದನ್ನ ನಾವು ಎಸ್ಟಾಬ್ಲಿಷ್ ಮಾಡಬೇಕು. ಇದನ್ನ ಡೆಫಿನೆಟ್ ಆಗಿ ನಾವು ಕೋರ್ಟ್ ಆಫ್ ಲಾ ಅಲ್ಲಿ ಎಸ್ಟಾಬ್ಲಿಷ್ ಮಾಡೇ ಮಾಡ್ತೀವಿ. And also I think this is a general knowledge which all media, everybody knew about it.
ಆ ಆ ಅವರ ಎಂಟ್ರಿಯಿಂದನೇ ಇದೆಲ್ಲ ಆಗ್ತಾ ಇರೋದಂತನ ಹೇಗೆ?
ಅದು ನಮಗೆ ಗೊತ್ತಿಲ್ಲ, ಇದು ನಮ್ಮ ಪಿಟಿಷನರೇ ಹೇಳಬೇಕು ಏನ್ ಚೇಂಜ್ ಆಯ್ತು ಸಡನ್ ಆಗಿ ಒಂಬತ್ತು ವರ್ಷ ನಂತರ,
ಇವರು
ಸೊ ಅದ್ರ ಬಗ್ಗೆ ಏನಾದ್ರೂ ಮಾತಾಡಿದ್ರ ಶ್ರೀದೇವಿ ನಿಮ್
why the sudden change.
ಅಂದ್ರೆ ಅವ್ರ ತಂದೆ ಕೂಡ ಹೇಳಿದ್ದಾರೆ, ಯುವ ಸಿನಿಮಾ ಬಂದಾಗಿಂದನೂ ಕೂಡ ಚೇಂಜ್ ಆಗಿದ್ದಾರೆ ಯುವರಾಜ್ ಅಂತ.
ಜೊತೆ ಡಿಸ್ಕಷನ್ ಆಗಿ?
ಇದು ಒಬ್ರು ಪರ್ಸೆಪ್ಷನ್ ಮೇಲೆ ಡಿಪೆಂಡ್ ಆಗುತ್ತೆ, ಅವ್ರವ್ರ ಪರ್ಸನಾಲಿಟಿ ಹೇಗೆ ಮೇಂಟೈನ್ ಮಾಡ್ತಾರೆ. ನಮ್ಮ ಕ್ಲೈಂಟ್ ಹೇಳಿರೋ ಪ್ರಕಾರ ಡಿಸೆಂಬರ್ವರೆಗೂ ಎಲ್ಲರೂ ಒಟ್ಟಿಗೆ ಅನ್ಯೋನ್ಯವಾಗಿ ಇದ್ರು. ಇನ್ಫ್ಯಾಕ್ಟ್ ಯು ಎಸ್ ಅಲ್ಲಿ ಎದ್ದಾಗ ಒಂದು ಊಟ ಮಾಡಿದ್ಯಾ ಮಗಳೇ ಅಂತ ಒಂದು ಫ್ಯಾಮಿಲಿಯಿಂದ ಮೆಸೇಜ್ ಹೋಗೋದಕ್ಕೂ, ನಮ್ಮ ಯುವ ಅವರು ಅವರಿಗೆ ಪ್ರೀತಿಯಿಂದ ಮಾತಾಡ್ಸೋದು, ಡಿಸೆಂಬರ್ವರೆಗೂ ಇದೆಲ್ಲ ಮೆಸೇಜಸ್ ಇದೆ. It is only after December times have change. ಇದನ್ನ ಅವರೇ ಪಿಟಿಷನರ್ ಅವರೇ ಹೇಳಬೇಕು ಏನ್, because ಅವರೇ ಕೇಳ್ಕೊಂಡು ಬಂದಿರೋದು, ಅವರೇ ಫಸ್ಟ್ ನಮಗೆ ಲೀಗಲ್ ನೋಟಿಸ್ ಕೊಟ್ಟಿರೋದು. ಇದರಲ್ಲಿ ಶ್ರೀ ಯಾವುದಕ್ಕೂ ತಲೆ ಹಾಕಿಲ್ಲ. ಅವ್ರ ಲೀಗಲ್ ನೋಟಿಸ್ ಕೊಟ್ಟಾದ್ಮೇಲೂ ಅದಕ್ಕೆ ಒಂದು ಲಾ ಅಲ್ಲಿ ಎಸ್ಟಾಬ್ಲಿಷ್ ಮಾಡಬೇಕು. ನಾವು ಎಸ್ಟಾಬ್ಲಿಷ್ ಮಾಡಿಲ್ಲ ಅಂದ್ರೆ our ground for defence will be lost. So ಅದಕ್ಕೆ based on the legal requirement ನಾವು ಅದು ರಿಪ್ಲೈ ಕೊಟ್ಟಿದ್ದೀವಿ. ನಮ್ಮ ರಿಪ್ಲೈ ಅಲ್ಲೂ ನಾವು ಬೇರೆದಿನ್ನೇನು ಅಲೆಜ್ ಮಾಡಿಲ್ಲ, ಅವ್ರು ಹೇಳಿದ ಅದಕ್ಕೆ ಕೌಂಟರ್ ಕೊಟ್ಟಿದ್ದೀವಿ ಅಷ್ಟೇನೆ.
ಡಿವೋರ್ಸ್ ಕೊಡಕ್ ಒಪ್ತಾರ?
ಈಗ ಯುವ
ಒಪ್ಪಿದಾರ? ಇವ್ರು ಒಪ್ಪಿಗೆ ಇದೆಯಾ? ಡಿವೋರ್ಸ್ ಕೊಡ್ತಾರ? ನಮ್ಗೆ ಗೊತ್ತಿರೋ
ನಾವ್ ಯಾವತ್ತೂ ಹೇಳಿಲ್ಲ ನಾವು ಡಿವೋರ್ಸ್ ಕೊಡ್ತೀವಿ ಅಂತ.
ಅವ್ರಿಗೆ ಇಷ್ಟ ಇಲ್ಲ, ಕೊಡಲ್ಲ ಅಂತ ಹೇಳಿ.
ಇನ್ಫ್ಯಾಕ್ಟ್ ಅವ್ರ ತಂದೆನೂ ಮಾತಾಡ್ದಾಗ್ಲೂ ಅದೇ ಹೇಳಿದ್ದಾರೆ, ಸರಿ ಹೋದ್ರೆ ಇಬ್ರು ನಥಿಂಗ್ ಲೈಕ್ it ಅಂತ.
ಹ್ಮ್.
So matter of time, we all have to wait and see.
madam, ಇವಾಗ ಆ, ಯುವ I mean ಅವರ ಒಂದು ಕಡೆಯಿಂದ ಬಂದಿರುವಂತ ನೋಟಿಸ್ ಅಲ್ಲಿ ಒಂದು ವ್ಯಕ್ತಿಯ ಹೆಸರನ್ನ ಮೆನ್ಷನ್ ಮಾಡ್ತಾರೆ. ಸೊ ಪ್ರತಿ ಅವ್ರು ಎಲ್ಲೇ ಹೋದ್ರು,
ಅವರು ಇಲ್ಲ, ಅದು ನೋಟಿಸಲ್ಲಿ ಬಂದಿಲ್ಲ, ಇದು ಪಿಟಿಷನ್ ಕಾಪಿ ನಮ್ಗೆ ಇನ್ನೂ ಸಿಕ್ಕಿಲ್ಲ.
ವೈವಾಹಿಕ ಜೀವನದ ಮೂಲಕ
ಸೊ ಆ ವ್ಯಕ್ತಿ ಬಗ್ಗೆ ಏನಾದ್ರೂ ಶ್ರೀದೇವಿ ಹೇಳಿದಾರಾ ಅಂತ?
ನಮ್ಗೆ ಅದೇ ಹೇಳ್ತಾ ಇದ್ದೀನಿ, ನಮ್ಗೆ ಪಿಟಿಷನ್ ಕಾಪಿ ಇನ್ನೂ ಸಿಕ್ಕಿಲ್ಲ.
ಜೀವನದಲ್ಲಿ ಯಾವ
ಬಟ್ ಅದು ಒಬ್ರು ವ್ಯಕ್ತಿ ವ್ಯಕ್ತಿಯ ಬಗ್ಗೆ ಈ ತರ ಮೆನ್ಷನ್ ಮಾಡೋದು ಪಿಟಿಷನ್ ಅಲ್ಲಿ ಅದು ಇರೋದನ್ನ, these are all something that has to be maintained with some some element of dignity. ಅವರು ಲಾಯರ್ ಅವರು ತುಂಬಾ ಚೀಪ್ ಆಗಿ ಒಂದು ವುಮೆನ್ ಬಗ್ಗೆ ಈ ತರ ಮಾತಾಡೋದು was not right. And of course ಗಂಡ ಹೆಂಡತಿ ಮಧ್ಯದಲ್ಲಿ ಏನೇನೋ ಸಂಬಂಧಗಳು ನಡೆಯತ್ತೆ, ಅವರಿಬ್ಬರ ಮಧ್ಯೆ ಇವಳು ಏನ್ ಹೇಳ್ತಾಳೋ ಅವ್ರೇನ್ ಹೇಳ್ತಾರೋ ಇದೆಲ್ಲಾನು ಆಚೆ ಬರಬಾರ್ದು ಅನ್ನೋ ಕಾರಣಕ್ಕೇನೆ ಫ್ಯಾಮಿಲಿ ಕೋರ್ಟಲ್ಲಿ ಕಾನ್ಫಿಡೆನ್ಶಿಯಾಲಿಟಿ ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ. ಅದನ್ನೆಲ್ಲ ಮೀರಿ ಬ್ರೀಚ್ ಮಾಡಿ ನಿನ್ನೆ ಪ್ರೆಸ್ ಅಲ್ಲಿ ರಿಲೀಸ್ ಮಾಡಿದ್ದಾರೆ. But we have not alleged anything on anybody. We only stand on a legal ground. ನೋಟಿಸ್ಗೆ ನಾವು ಹೇಗೆ ರೆಸ್ಪಾನ್ಸ್ ಮಾಡಬೇಕು ಅನ್ನೋದು ಮಾಡಿದ್ದೀವಿ ನಾವು.
ಫೈನ್ ನಮ್ಗೆ ಗೊತ್ತಿಲ್ಲ.
ಹ್ಮ್
ಒಬ್ಬ ಲಾಯರ್ ನಿನ್ನೆ ಅವ್ರು ಮಾತಾಡಿದ ರೀತಿ ಒಬ್ಬ ಹೆಣ್ಣು ಮಗಳ ಬಗ್ಗೆ ಹಾಗ್ ಮಾತಾಡಬಹುದಾ ಅಂತ ಹೇಳಿ.
ಈಗ ಅವ್ರ ಜೊತೆ ಅಫೇರ್ ಇದೆ, ಆ ಈ ತರ ಏನೇನೋ ಹೇಳಿದ್ರಲ್ಲ ಈಗ.
ನೀವು ಒಬ್ರು ಲೇಡಿನೇ, ನೀವು ಹೇಳಿ ನನಗೆ, do you think it's absolutely
ಅದನ್ನೇ ನಾನು ಅಲ್ಲ, ಲಾಯರ್ಗಳು ಮಾತಾಡಬಹುದಾ?
ಅಲ್ಲಲ್ಲ, ಕಾನೂನು ಪ್ರಕಾರ ಒಬ್ರು
right?
ಕಾನೂನು ಪ್ರಕಾರ ಮಾತಾಡಬಹುದಾ?
ಲಾಯರು ಆ ತರ ಮಾತಾಡ್ಬೋದು.
ಕಾನೂನು ಪ್ರಕಾರ ಒಂದು ಫ್ಯಾಮಿಲಿ ಮ್ಯಾಟರ್ ಅಲ್ಲಿ ಏನ್ ಡಿಸ್ಪ್ಯೂಟ್ ಇದೆಯೋ ಅದು ಕಾನ್ಫಿಡೆನ್ಶಿಯಾಲಿಟಿಯಲ್ಲಿ ನಾ ಲಾ ಅಲ್ಲೇ ಹೇಳ್ತಾ ಇರೋದು.
ಲಾನಲ್ಲಿ ಏನಿದೆ ಅಂತ ಕೇಳ್ತಾರೆ, ನಮಗ್ ಗೊತ್ತಿಲ್ಲ, ಅದಕ್ಕೋಸ್ಕರ. ಹ್ಮ್
ಅದಕ್ಕೆ ಫ್ಯಾಮಿಲಿ ಕೋರ್ಟ್ ಅಲ್ಲಿ ನಮ್ದು ಡೇಟಾ ಪ್ರೈವಸಿ ಆಕ್ಟ್ ಬಂದಾಗ ಮುಂಚೆ ಎಲ್ಲ ನಾನು ಪಾರ್ಟಿ ಹೆಸರಲ್ಲಿ ನಾವು ಸರ್ಚ್ ಮಾಡ್ಬೋದಿತ್ತು. ಇವಾಗ ಒಂದು ಪೇಪರ್ ಫ್ಯಾಮಿಲಿ ಕೋರ್ಟ್ ಇಂದ ತೆಗಿಬೇಕು ಅಂತ ಹೇಳಿದ್ರು ಒಂದು ಥರ್ಡ್ ಪಾರ್ಟಿ ಅಫಿಡವಿಟ್ ಹಾಕಿ ತೆಗಿಬೇಕು. This is a confidentiality that the government has granted to every parties who's filing case in the family court. So confidentiality ಅನ್ನೋದು ಇದೆ, ಅದನ್ನ ಬ್ರೀಚ್ ಮಾಡಿದ್ದಾರೆ ಡೆಫಿನೆಟ್ ಆಗಿ ಆಸ್ ಅ ಪ್ರೊಫೆಷನಲ್ ಡೆಕೋರಮ್. ಒಂದು ಹೆಣ್ಮಗಳ ಬಗ್ಗೆ ಮಾತಾಡೋದು ಚೀಪ್ ಆಗಿ ಅನ್ನೋದು I will leave it to his character, the way he speaks about a woman, because ನಾವು ಯಾವತ್ತೂ ಯಾರ ಬಗ್ಗೆನೂ ಆ ಥರ ಮಾತಾಡಿಲ್ಲ. In fact even to this day Sridevi or her father, nobody has spoken anything wrong or bad about Yuva.
Madam, ಇದು ಗಂಡಾಗ್ಲಿ ಹೆಣ್ಣಾಗ್ಲಿ ಒಬ್ಬ ಲಾಯರ್ ಒಂದು ಮೀಡಿಯಾದ ಎದುರು ಕೂತ್ ಮಾತಾಡುವಾಗ ಕೆಲವೊಂದು ವರ್ಡ್ಗಳನ್ನ ಯೂಸ್ ಮಾಡಿದ್ದಾರೆ. ಸೊ ಅಂಥ ವರ್ಡ್ಗಳನ್ನ ಕಾನೂನು ಪ್ರಕಾರವಾಗಿ ಬಳಸಬಹುದಾ ಇಲ್ವಾ?
ನೀವ್ ಅದಕ್ಕೇನಾದ್ರೂ ಆಕ್ಷನ್ ತಗೋಬಹುದಾ?
ಯಾವ ವರ್ಡ್ಸ್?
ಈಗ ಲಾಯರ್ ಏನೆಲ್ಲ ಮಾತಾಡಿದ್ದಾರೆ ಅಲ್ವಾ, ಆ, ಆ ತರದ
ಅಫೇರ್ ಇದೆ.
ಅಫ್ಕೋರ್ಸ್ ನಾವು ಇದಕ್ಕೆ ಡೆಫಿನೆಟ್ ಆಗಿ ಒಂದು ಡೆಫಮೇಷನ್ ಸೂಟ್ ಅನ್ನೋದು ರೆಡಿ ಮಾಡ್ತಾನೆ ಇದ್ದೀವಿ ನಾವು.
ವಿಚಾರವಾಗಿ
Because ಅವರೊಬ್ರು ಇನ್ನೊಬ್ರು ವ್ಯಕ್ತಿಯ ಬಗ್ಗೆ ಮಾತಾಡಿರೋದು ಪ್ರೆಸ್ ಅಲ್ಲಿ, ಅದು ನೀವು ಪಿಟಿಷನ್ ಅಲ್ಲಿ ಹಾಕೊಂಡಿದ್ದೀರಾ, ಕೋರ್ಟ್ ಆಫ್ ಲಾ ಅಲ್ಲಿ ನಾವು ಅದನ್ನ ಎಸ್ಟಾಬ್ಲಿಷ್ ಮಾಡಿ ಪ್ರೂವ್ ಮಾಡೋಣ. ಬಟ್ ಇದು ಪ್ರೆಸ್ ಮುಂದೆ ಅವ್ರ ಅವ್ರ ಹೆಸರನ್ನ ತಗೊಂಡ್ಬಂದಿರೋದನ್ನ it is definitely our reason for causing defamation on that person, and we are looking forward to filing any any appropriate defamation suit that is required in that matter.
Ma'am, ಈಗ ಡಿಸೆಂಬರ್ ಅಲ್ಲಿ ಅವ್ರನ್ನ ಮನೆಯಿಂದ ಹೊರಗಡೆ ಹಾಕಿದ್ದು, ಮನೆ ಒಳಗೂ ಬಿಡಲಿಲ್ಲ. ನೀವು ಹೇಳಿದ್ರೆ ದೊಡ್ಡ ಮನೇಲೂ ಈ ತರ ಆಗುತ್ತಾ ಅಂತ ಹೇಳಿದ್ರಲ್ಲ, ಏ ಯಾರು ಮನೆಯಿಂದ ಹೊರಗಡೆ ಹಾಕಿದ್ರು, ಯಾರು ಏನ್ ಏನಾದ್ರು ಏನಾದ್ರು ಹೇಳ್ಕೊಂಡಿದ್ರ, ಆ ವಿಚಾರನ ಏನಾದ್ರು ಶೇರ್ ಮಾಡಿದಾರ ಅಂತ ಹೇಳಿ. ಯಾಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಹೇಳ್ಕೊಂಡಿರ್ತಾರೆ ಈ ತರ ಎಲ್ಲ ನಾವು. ಅದೇನೆ ಆ ಕ್ಷಣದ ಬಗ್ಗೆ ಹೇಳ್ಬಹುದಾ ನಿಮ್ಗೆ?
ಡೆಫಿನೆಟ್ಲಿ ಸಿ ಅದನ್ನೇ ಹೇಳ್ತಾ ಇರೋದು. ಇದೆಲ್ಲಾನು ಅಟರ್ನಿ ಕ್ಲೈಂಟ್ ಪ್ರಿವಿಲೇಜ್ ಅಂತ ಬರುತ್ತೆ.
ಹ್ಮ್
ನನಗೆ ಶ್ರೀದೇವಿ ಏನ್ ಹೇಳ್ಕೊಂಡಿದ್ದಾಳೆ ಅಂದ್ರೆ there were many times she's broken down ಅಲ್ಲಿ ಯು ಎಸ್ ಅಲ್ಲಿ.
ಆಸ್ಪತ್ರೆಗಳಲ್ಲಿ ದಾಖ ಯಾವ ತಂದೆ ಹೇಳೋ ಪ್ರಕಾರ ಇಲ್ಲಿ ತುಂಬಾ ಸಲ ಅವ್ರಿಗೆ ಆಸ್ಪತ್ರೆಗಳಲ್ಲಿ ಅಡ್ಮಿಟ್ ಆಗಿದ್ದಾರೆ, ಅದು ಕೂಡ ನನ್ಗೆ ಹೇಳ್ಕೊಂಡಿಲ್ಲ, ತುಂಬಾ ಅನು- ಅನುಭವಿಸಿದಾಳೆ ಅಂತ ಹೇಳ್ತಾರೆ. ಸೊ ಅದಕ್ಕೊಂದು ಕ್ಲಾರಿಫಿಕೇಶನ್ ಕೊಡ್ಲಿ ಜನ, ನಾಲ್ಕು ಜನ ನಾಲ್ಕು ತರ ಮಾತ್ರ ಬಂದು ನಿಮ್ ಕಡೆಯಿಂದ ಒಂದು ಕರೆಕ್ಟ್ ಒಂದು ಕ್ಲಾರಿಫಿಕೇಶನ್ ಸಿಕ್ಲಿ ಅನ್ನೋ ಉದ್ದೇಶ ಅಷ್ಟೇ.
ಇಲ್ಲ, ಇದು ಕ್ಲಾರಿಫಿಕೇಶನ್ಸ್ ಕೊಡ್ಬೇಕಾಗಿರೋದು ಅನ್ನೋದ್ರಂದ್ರೆ ಇವಾಗ whether she has actually felt all of these things ಅನ್ನೋದು it is from a woman to a woman. ಇವಾಗ ನಿಮ್ಗೆ ಮನೆಯಲ್ಲಿ ನನ್ನ ರೂಮಲ್ಲಿ ಇರಬೇಡ ನೀನು ಅಂತ ರೂಮಿಂದ ಆಚೆ ಹಾಕಿ ಮನೆಯಲ್ಲಿ ನಿಮಗೆ ಅದು ಕೊಟ್ಟಿರೋ ಗೌರವ ಕೊಡ್ದೇನೆ ಕೂತ್ಕೊಂಡಾಗ ಯಾವ ರೀತಿಯಲ್ಲಿ ನಿಮಗೆ ಅದು ಟಾರ್ಚರ್ ಆಗುತ್ತೆ. This is mental cruelty that they have caused. And ಇದಕ್ಕೆಲ್ಲನೂ ನಮ್ಮ ಹತ್ರ ವ್ಯಾಲಿಡೇಟೆಡ್ ಜಸ್ಟಿಫಿಕೇಶನ್ ಇದೆ, ಪ್ರೂಫ್ ಇದೆ. ಇದನ್ನೆಲ್ಲಾನು ನಾವು ನಮ್ಮ ಪಿಟಿಷನ್ ಅಲ್ಲಿ ಡೆಫಿನೆಟ್ ಆಗಿ ನಾವು ಅದನ್ನು ರೆಸ್ಪಾನ್ಸ್ ಕೊಡ್ತೀವಿ.
ಯುವಾನೇ ಮಾಡಿರೋದು, ರೂಮಲ್ಲೆಲ್ಲ ಅಲೋ ಮಾಡೋದಿರೋದೆಲ್ಲ ಯುವಾನೇ ಮಾಡಿರೋದು, ಗುರು ಅವರೇ ಮಾಡಿರೋದು.
ಎಲ್ಲರೂ include everybody in the family was part of this.
ಹೇಳಿ.
ಅದೇ ಹೇಳಿದ್ದು, ಡಿಸೆಂಬರ್ ಟೈಮಿಂದ ಅದು ಏನು ಚೇಂಜ್ ಆಯ್ತೋ ಗೊತ್ತಿಲ್ಲ, because ಡಿಸೆಂಬರ್ವರೆಗೂ ಎಲ್ಲರೂ ವೇರ್ you know very loving towards her. There are messages, there is everything to establish and prove that. In fact, ನೀವು ಮಾಧ್ಯಮದವರೇನೆ ಸ್ವಲ್ಪ ಪ್ರೀವಿಯಸ್ ರೆಕಾರ್ಡ್ಸ್ ನೋಡಿದ್ರೆ ಫ್ಯಾಮಿಲಿಯವರೆಲ್ಲರೂ ಒಳ್ಳೆ ಮಾತಾಡಿದ್ದಾರೆ ಶ್ರೀದೇವಿ ಬಗ್ಗೆ. ಯಾರು ಇದುವರೆಗೂ ಈ ನೈನ್ ಇಯರ್ಸ್ ಅಲ್ಲಿ nobody has spoken anything wrong about Sridevi, and everyone has always appreciated her efforts for the academy and how she has brought up the organization. ಇದು ಆರ್ಗನೈಸೇಷನ್ ಅಲ್ಲಿ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ನ ಇಲ್ಲಿ ಪ್ರೆಷರ್ ಟೆಕ್ನಿಕ್ ಯೂಸ್ ಮಾಡಿಕೊಂಡು ಒಂದು ಮ್ಯಾಟ್ರಿಮೋನಿಯಲ್ ಕೇಸಲ್ಲಿ ಹಾಕೋದು, all of this dirt is something that they are the ones are bringing it out. ನಮ್ಮ ಕಡೆಯಿಂದ ಏನೂ ಆಗಿಲ್ಲ, ನಾವು ಯಾರ ಹೆಸರು ತಗೊಂಡಿಲ್ಲ, ಯಾರದೂ ಒಬ್ಬರ ಮೇಲೆ ಒಂದು ಕ್ಯಾರೆಕ್ಟರ್ ಅಸಾಸಿನೇಷನ್ ಅಸಾಸಿನೇಷನ್ ಆಗಲಿ ಇಲ್ಲ ಅಲಿಗೇಷನ್ಸ್ ಆಗಲಿ, ಲೀಗಲ್ ಪ್ರಾಸೆಸ್ಗೆ ಏನು ರಿಕ್ವೈರ್ಮೆಂಟ್ ಇದೆಯೋ ಅಷ್ಟು ಮಾತ್ರ ಮಾಡಿದ್ದೀವಿ.
ಯಾವಾಗ ಮುಗಿಬೋದು ಮ್ಯಾಮ್ ಅವ್ರ ಎಕ್ಸಾಮ್? ಯಾವಾಗ ಬರಬಹುದು ಬೆಂಗಳೂರಿಗೆ?
ಹ್ಮ್ ಸದ್ಯದಲ್ಲಿ ಏನು ಡೇಟ್ ಅನ್ನೋದು ಫಿಕ್ಸ್ ಆಗಿಲ್ಲ, but definitely when she comes, she will reach out to the media. She also wants to provide.
ಅಲ್ಲ, ಯಾವಾಗ ಬರ್ತಾರೆ ಅಂತ ಏನಾದ್ರು ಹೇಳಿದಾರ?
ಟ್ವೆಂಟಿ ಸೆಕೆಂಡ್ ಏನೋ ಬರ್ತಾರೆ ಅಂತ ಕೇಳ್ಪಟ್ವಿ, ಹೌದಾ?
ಸದ್ಯದಲ್ಲಿ ನನಗೆ ಕನ್ಫರ್ಮೇಷನ್ ಇಲ್ಲ, ಬಟ್ ಡೆಫಿನೆಟ್ ಆಗಿ ಬರ್ತಾರೆ ಅವರು. ಬಂದಾಗ she will answer to all of your questions and she will definitely have a word with all of you.